ಫೈನಲಿ ಫೈನಲಿ ನನ್ನ ಪ್ರೂಫ್ ಇದೆ that Upendra ಅವರು ಸ್ಮಾರ್ಟ್ ಅಲ್ಲ, ಸೂಪರ್ ಸ್ಮಾರ್ಟ್, ಸೂಪರ್ ಸ್ಮಾರ್ಟ್ ಅಲ್ಲ, ಜೀನಿಯಸ್, ಗಾಡ್ ಡೈರೆಕ್ಟ್ ಅಂತಾರೆ. ಯಾಕೆ ಕರೀತಾರೆ ಅಂದ್ರೆ ನನ್ನ ಪ್ರೂಫ್ ಇದೆ. ಯಾಕೆಂದ್ರೆ ನೀವು upendra ಮೂವಿ ನೋಡಿದ್ರೆ, ಉಪ್ಪಿ ಟು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ಅವ್ರು ಎರಡೆರಡು ಸರಿ ಮೆನ್ಷನ್ ಮಾಡಿದ್ದಾರೆ that Uppi ಉಪೇಂದ್ರನು ಕೂಡ ಅರ್ಥ ಆಗಿಲ್ಲ ಅಂದ್ರೆ ಇನ್ನೊಂದು ಸರಿ ನೋಡ್ರಿ, ಉಪ್ಪಿ ಟೂನು ಅಷ್ಟೇ. ಯಾಕೆ ಅಂತ ಹೇಳ್ತೀನಿ ಕೇಳಿ, ಎರಡು ಕನೆಕ್ಟೆಡ್ ಆಗಿದೆ. ನಿಮ್ಗೆ ಅನ್ಸ್ಬೋದು ಎರಡು ಡಿಫ್ರೆಂಟ್ ಸ್ಟೋರಿ ಅಲ್ವಾ, ಸ್ವಲ್ಪ ಸ್ವಲ್ಪ ಇಲ್ಲ, ಆ್ಯಕ್ಚುಲಿ ಎರಡು ಒಂದೇ ಸ್ಟೋರಿ ಆ್ಯಂಡ್ ಕನೆಕ್ಟೆಡ್ ಆಗಿದೆ. ನೀವು ಅದನ್ನ ಅರ್ಥ ಆಗಬೇಕು. ಫಸ್ಟ್ ಆಫ್ ಆಲ್ ಉಪೇಂದ್ರದಲ್ಲಿ upendra ಮೂವಿ ನೋಡಿದ್ರೆ ಲಾಸ್ಟ್ ಎಂಡಿಂಗಲ್ಲಿ it's a two D movie ಅಂತ ಮೆನ್ಷನ್ ಮಾಡ್ತಾರೆ. ಟೂ ಡಿ ಅಂದ್ರೆ ಏನು ಹೇಳಿ? Two dimensional movie. Two dimensional movie ಅಂದ್ರೆ, ಟೂ ಡೈಮೆನ್ಷನಲ್ ಅಂದ್ರೆ ಅದು it's A ಎರಡು ಡೈಮೆನ್ಷನ್ ಇರೋ ಮೂವಿ. ಫಾರ್ ಎಕ್ಸಾಂಪಲ್ ನಾವು ಆನಿಮೆ ಅದು ಇದು ಅಥವಾ ಈಗ ನೀವು ಟಿ ನನ್ನ ನನ್ನ ವಿಡಿಯೋ ನೋಡ್ತಿದ್ರೆ ಇದು ಕೂಡ ಟೂ ಡಿನೇ ಆಯ್ತಾ. ಸಿಂಪಲ್ ಆಗಿ ಎಕ್ಸಾಮ್ ಮಾಡ್ತಿದ್ದೀನಿ, ನೀವೆಲ್ಲ ತುಂಬಾ ಕಾಂಪ್ಲೆಕ್ಸ್ ಆಗುತ್ತೆ, ನಿಮ್ಗೆ ಏನೂ ಅರ್ಥ ಆಗಲ್ಲ. ಇದು two D world. One D ಅಂದ್ರೆ ಒಂದು ಡಾಟ್ ಇರುತ್ತೆ, ಒಂದು ಲೈನ್ ಇರುತ್ತೆ ಅಷ್ಟೇ. ಟೂ ಡಿ ಅಂದ್ರೆ ಒಂದು ಬಾಕ್ಸ್ ಬರುತ್ತೆ. ತ್ರೀ ಡಿ ಅಂದ್ರೆ ಕ್ಯೂಬ್, ಕ್ಯೂಬ್ ಇರುತ್ತೆ ಗೊತ್ತಾ, ಅದನ್ನ ತ್ರೀ ಡಿ ಅಂತಾರೆ. ಫೋರ್ ಡಿ ಅಂದ್ರೆ ಟೈಮ್ ಕೂಡ ಇನ್ಕ್ಲೂಡ್ ಆಗುತ್ತೆ. ತ್ರೀ ಡಿಲಿ ಏನಂದ್ರೆ ಹೈಟು, ವೆಯ್ಟು, ಮತ್ತೆ ಲೆಂತು, ಬ್ರೆಡ್ತು ಮತ್ತೆ ಹೈಟು ಮೂರಿರುತ್ತೆ, ಸರಿನಾ? ಬಟ್ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಟೈಮ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ, ನಾಲ್ಕು. ಅದಕ್ಕೋಸ್ಕರ ಇದು ಫೋರ್ತ್ ಡೈಮೆನ್ಷನ್ ಅದು. ನಾನು ಏನ್ ಗೊತ್ತಿದ್ದೀನಿ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು ಅಂದ್ರೆ, upendra ಒನ್ನು ಟೂ ಕನೆಕ್ಟೆಡ್ ಆಗಿದೆ. upendra ಒನ್ ಅಲ್ಲಿ ಏನಾಗುತ್ತೆ ಅಂದ್ರೆ ಆ ಸ್ಟೋರಿನ ಅವರು ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಸ್ಟಾರ್ಟಿಂಗ್ ಎಲ್ಲ ತೋರಿಸ್ತಾರೆ. ಒಂದು ವಿಕ್ರಮ್ ಆದಿತ್ಯ, ವಿಕ್ರಮ್ ಮತ್ತೆ ಬೇತಾಳು ಸ್ಟೋರಿ ಹೇಳೋದು ಯಾರ್ದು, ಉಪೇಂದ್ರದ್ದು. ಅದು ಅವನಿಗೆ ಹೆಂಗ್ ಗೊತ್ತದು? ಯಾರೋ ಒಬ್ರು ಕತೆ ಹೇಳ್ತಾ ಇರೋದು ತಾನೆ ಫಸ್ಟ್ ಆಫ್ ಆಲ್ ಸ್ಟಾರ್ಟಿಂಗ್ ಅಲ್ಲೇ. upendra ಮೂವಿಲಿ ಸ್ಟಾರ್ಟಿಂಗ್ ಅಲ್ಲೇ ಬೇತಾಳ ಎಕ್ಸ್ಪ್ಲೇನ್ ಮಾಡ್ತಿರ್ತಾನೆ ಹಿಂಗ್ ಹಿಂಗೆ ಅಂತ. ಆದ್ರೆ ಬೇತಾಳ, ವಿಕ್ರಮ್ ಆದಿತ್ಯ ಮತ್ತೆ ಬೇತಾಳ ಬಂದ್ಬಿಟ್ಟು ತ್ರೀ ಡಿ ಯೂನಿವರ್ಸ್ ಅಲ್ಲಿ ಇದ್ದಿದ್ದು, ಅದೇಂಗ್ ಟೂ ಡಿ ಯೂನಿವರ್ಸಿಗೆ ಹೋದ್ರು? ಅದನ್ನೇ ಹೇಳಿದ್ದು, ಟೂ ಡಿ ಅಲ್ಲ ತ್ರೀ ಡಿ ಯೂನಿವರ್ಸ್ ಅಲ್ಲಿರೋ ಉಪೇಂದ್ರನ್ ಕತೆನ ಅವ್ರು ಹೇಳ್ತಿದ್ರು ಟೂ ಡಿ. ಅದಕ್ಕೆ ಅವ್ರು ಲಾಸ್ಟ್ ಎಂಡಿಂಗ್ ಅಲ್ಲಿ upendra ಒಂದ್ ಸಮುದ್ರ ಕಡೆ ನಡ್ಕೊಂಡು ಹೋಯ್ತಾನೆ, ಅವ್ನ್ ಎಲ್ಲೋಗ್ತಾನೆ ಅಂತ ಯಾರಿಗೂ ಗೊತ್ತಾಗಲ್ಲ. ಯಾಕೆ ಅವನು ಟೂ ಡಿ ಯೂನಿವರ್ಸ್ ಇಂದ ತ್ರೀ ಡಿ ಯೂನಿವರ್ಸ್ ಒಳಗಡೆ ಎಂಟ್ರಿ ಕೊಡ್ತಾನೆ. ಅದಕ್ಕೆ ತ್ರೀ ಡಿ ಯೂನಿವರ್ಸ್ ಅಲ್ಲಿ ವೆಯ್ಟ್ ಅನ್ನೋ ಪಾರ್ಟ್ ಇದೆ ಗೊತ್ತಾ, ಹೈಟು, ಬ್ರೆಡ್ತು, ವೆಯ್ಟ್. ವೆಯ್ಟ್ ಅಂದ್ರೆ ಅದೇ ಲಾಜಿಕ್. ಈ ತ್ರೀ ಡಿ ಯೂನಿವರ್ಸ್ ಅಲ್ಲಿ ಲಾಜಿಕ್ ಅಂತಾರೆ ಅದನ್ನ. ಲಾಜಿಕ್ ಅಂದ್ರೆ ಈಗ ಹೆಂಗೆ ನೂರ್ ಕೆ ಜಿ ಹೆಂಗೆ ಮೇಲೆ ಕೆತ್ತೀರಾ, ಅದು ಮೇಲೆ ಗ್ರಾವಿಟಿ ಹೆಂಗ್ ಪುಲ್ ಮಾಡುತ್ತೆ, ಅದಕ್ಕೆಲ್ಲದಕ್ಕೂ ಲಾಜಿಕ್ ಕೇಳಕ್ ಹೇಳ್ತಾರಲ್ಲ ಆ ಕಾನ್ಸೆಪ್ಟ್. ಸೊ upendra ಅವರು ಟೂ ಡಿ ಯೂನಿವರ್ಸ್ ಇಂದ ತ್ರೀ ಡಿ ಯೂನಿವರ್ಸ್ಗೆ ಬರ್ತಾರೆ. ಆ ತ್ರೀ ಡಿ ಯೂನಿವರ್ಸ್ ಅಲ್ಲಿ ಇದ್ದ ಟೂ ಡಿ ಯೂನಿವರ್ಸ್ ಅಲ್ಲಿ ನಾನು ಅನ್ನೋ ಕ್ಯಾರೆಕ್ಟರ್ ಇರ್ತಾನೆ, ತ್ರೀ ಡಿ ಯೂನಿವರ್ಸ್ ಅಲ್ಲಿ ನೀನು ಅನ್ನೋ ಕ್ಯಾರೆಕ್ಟರ್ ಇರ್ತಾನೆ. ಯಾಕೆಂದ್ರೆ ಅಲ್ಲಿ ಲಾಜಿಕ್ ಕೇಳುತ್ತೆ. ಟೂ ಡಿಲ್ ಮಾಡಿದೆಲ್ಲ ತ್ರೀ ಡಿಲ್ ಮಾಡೋಕ್ಕಾಗಲ್ಲ. ಅದಕ್ಕೆ ಅದ್ರ ಮೇಲ್ ಮೇಲ್ ಇದ್ದಿದ್ದಷ್ಟೇ ಸ್ಟೋರಿ. ಒಂದು ಕೋತಿ ಹಿಂಗ್ ಯೋಚನೆ ಮಾಡುತ್ತೆ, ಇನ್ನೊಂದು ಕೋತಿ ಹಿಂಗ್ ಯೋಚನೆ ಮಾಡುತ್ತೆ, ಸೀದಾ ಯೋಚನೆ ಮಾಡೋರು ಹಿಂಗಿರ್ತಾರೆ ಅಂತ ಅವ್ರು ಸುಮ್ಮನೆ ತೋರಿಸಿದಷ್ಟೇ. ಒಳಗಡೆ ಮೀನಿಂಗ್ ಇದ್ದಿದ್ದು. ಅವರು ಟೂ ಡಿ ಇಂದ ತ್ರೀ ಡಿ ಒಳಗಡೆ ಬರ್ತಾನೆ, ನಾನು ಅನ್ನೋ ಕ್ಯಾರೆಕ್ಟರ್ ನೀನಾಯ್ತಾನೆ.
ಅರ್ಥ ಆಯ್ತಾ? ನೀನು ಅನ್ನೋ ಕ್ಯಾರೆಕ್ಟರ್ ಅವನಾಗೋದು ಉಪ್ಪಿ ಯು ಐ ಮೂವಿಲಿ. ಅದಕ್ಕೆ ಯು ಐ, ಅದು ಆ್ಯಕ್ಚುಲಿ ನೀವು ಯು ಐ ಅನ್ನೋದು I you ಅಂತ ಹೇಳ್ಬೇಕಾಯ್ತು. ಫಸ್ಟ್ ಆಫ್ ಆಲ್ I ಅಂದರೆ ನಾನು, ನೀನು, ಬಟ್ ಈಗ ಅವರಿಬ್ರು ಕಂಬೈನ್ ಆದ್ರೆ ಆಗೋದೇ ಅವನು. ಅದಕ್ಕೆ ಅವರು ಫೋರ್ ಡಿ ಯೂನಿವರ್ಸ್ ಕಡೆ ಎಂಟ್ರಿ ಆಗೋದು. ಫೋರ್ ಡಿ ಯೂನಿವರ್ಸ್ ಕಡೆ ಹೆಂಗೆ ಎಂಟ್ರಿ ಆಗೋದು ಅಂತ ಅನ್ನೋದು ಪಿಕ್ಚರಲ್ಲಿ ತೋರಿಸ್ತಾರೆ. ಅದು ಒಂದು ಸಾಂಗ್ ಬರುತ್ತೆ ಲಾಸ್ಟ್ ಎಂಡಿಂಗಲ್ಲಿ. ಆ ಎಂಡಿಂಗಲ್ಲಿ ಅವ್ರು ಒಂದು ರೂಮ್ ಒಳಗಡೆ ಹೋಗ್ತಾರೆ, ಬಟ್ ಆದ್ರೆ ಸಡನ್ ಆಗಿ ಅಲ್ಲೆಲ್ಲೋ ಬಂದ್ಬಿಡ್ತಾರೆ. ಅದನ್ನ ನೀವು ಅಬ್ಸರ್ವ್ ಮಾಡಬೇಕು. ಅವ್ರು ಆ್ಯಕ್ಚುಲಿ ತ್ರೀ ಡಿ ಯೂನಿವರ್ಸಿಂದ ಫೋರ್ ಡಿ ಯೂನಿವರ್ಸ್ ಕಡೆ ಎಂಟ್ರಿ ಆಗ್ತಾರೆ. ಅಷ್ಟೇ ಅಲ್ಲ, ನೀವು ಸ್ಟಾರ್ಟಿಂಗಲ್ಲಿ ಒಂದು ವಿಡಿಯೋ ಟೀಸರ್ ಬಿಟ್ಟಿದ್ರು ಗೊತ್ತಾ, ಅವ್ರು ಬರ್ತಡೇ ಸ್ಪೆಷಲ್ ಅಂದ್ಬಿಟ್ಟು ಯು ಐದು, ಅದ್ರಲ್ಲಿ ಕೇಳಿಸ್ಕೊಂಡ್ರೆ ನೀವು ಕರೆಕ್ಟಾಗಿ ಇನ್ನೊಂದ್ಸರಿ ಹೋಗ್ಬಿಟ್ಟು ನೋಡ್ರಿ, ನಾನು ಸುಳ್ಳು ಹೇಳ್ತಿದ್ದೆ. ಅದ್ರಲ್ಲಿ ಎಕ್ಸ್ಪ್ಲೇನ್ ಮಾಡ್ತಿದ್ದು ಯಾವ್ದು ವರ್ಡ್ ಫುಲ್ಲು ಕತ್ಲೆ ಕತ್ಲೆ ಆಗಿದೆ, ಏನೂ ಗೊತ್ತಾಗ್ತಲ್ಲ, ಯೋಚನೆ ಮಾಡು ಅಂತ ಹೇಳ್ತಿರ್ತಾರೆ ಗೊತ್ತಾ. That's it. ಅದು ಫೋರ್ ಡಿ ಡೈಮೆನ್ಷನ್ ಒಳಗೆ ಎಂಟ್ರಿ ಆಗ್ತಾರೆ. Two D, three D, four D, four D dimension ಒಳಗೆ ಎಂಟ್ರಿ ಆಗ್ತಾರೆ. ಸೊ ಯೋಚನೆ ಮಾಡಿ ಏನೇನು ತಲೆ ಓಡಿಸೋರೆ. ಅದು ಮೇನ್ ಮೀನಿಂಗ್ ಇದ್ದಿದ್ದು. ನಾವು ಬರೀ ಮೇಲ್ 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 ಮೇಲೆ ಚೆಕ್ ಮಾಡ್ತಿದ್ವು. ಅವಾಗಾದ್ರೆ ನಮ್ಗೆ ಅಷ್ಟು ಬುದ್ಧಿ ಇರಲಿಲ್ಲ, ಅಷ್ಟಾಗಿ ಐಡಿಯಾ ಬರ್ತಿರ್ಲಿಲ್ಲ. ಈಗ ಎಷ್ಟೊಂದು ಇನ್ಸೆಪ್ಷನ್ನು ಅದು ಇದು ಎಷ್ಟು ಮೂವಿಗಳು ನೋಡ್ತೀವಿ, ಒಂದು ಸ್ವಲ್ಪ ಆರು ಐಡಿಯಾ ಇರುತ್ತೆ. ಟೂ ಡಿ ಅಂದ್ರೆ ಏನು, ತ್ರೀ ಡಿ ಅಂದ್ರೆ ಫೋರ್ತ್ ವಾಲ್ ಬ್ರೇಕ್ ಮಾಡೋದಂದ್ರೆ ಏನು. ಅವರು ಅದು ತರಲೆ ನನ್ನ ಮಗ ಅದಲ್ಲೇ ಫಸ್ಟ್ ಸೀನಲ್ಲೇ ಫೋರ್ತ್ ವಾಲ್ ಬ್ರೇಕ್ ಮಾಡ್ತಾರೆ. ಅಂಥದ್ರಲ್ಲಿ ಇವೆಲ್ಲ ಏನೇನೋ ಅಲ್ಲ, ಅವೆಲ್ಲ ಜುಜುಬಿ. ಅದನ್ನೇ ಹೇಳಿದ್ದು, ಫೋರ್ತ್ ವಾಲ್ ಬ್ರೇಕ್ ಮಾಡೋದಂದ್ರೆ ಏನದು, ಕ್ಯಾರೆಕ್ಟರ್ ನಿನ್ನ ಹತ್ರ ಡೈರೆಕ್ಟ್ ಆಡಿಯನ್ಸ್ ಜೊತೆ ಡಿಸ್ಕಷನ್ ಮಾಡೋದು. ಉಪ್ಪಿ ಟು ಎಂಡಿಂಗಲ್ಲೂ ಅದೇ ಇರೋದು. ಅವನು ಲಾಸ್ಟಲ್ಲಿ ಪೊಲೀಸರು ಬಂದ್ಬಿಟ್ಟು ನೀನು ಯಾರು ನೀನು ಯಾರು ಅಂತ ಕೇಳೋದು ಆಡಿಯನ್ಸ್ನ ಆಡಿಯನ್ಸ್ನ ಓಕೆ, ಮೇನ್ upendra ಅವ್ರನ್ನ ಕೇಳಕ್ ಹೋಗಲ್ಲ. ಆ ಫೀಲ್ಡ್ ಹಿಡ್ಕೊಂಡು ನಿಂತ್ಕೊಂಡಿರೋದು audience. So he is directly talking to the audience. Fourth wall ಅಲ್ಲೇ ಬ್ರೇಕ್ ಆಗುತ್ತೆ. ಎಷ್ಟು ಸರಿ ತೋರಿಸೋರೆ. ಅದಕ್ಕೆ ಅದು logical movie. Uppi two was a logical movie because it was in three D. ನಾವಿರೋ ವರ್ಲ್ಡಲ್ಲಿ ಎಲ್ಲದಕ್ಕೂ ಲಾಜಿಕ್ ಕೇಳುತ್ತೆ. ಇದು ಹೆಂಗೆ ಹಿಂಗೆ ವರ್ಕ್ ಆಗ್ತದೆ, ಏರೋಪ್ಲೇನ್ ಯಾಕೆ ಹಿಂಗೆ ಆಡ್ತೈತೆ. ಟೂ ಡಿಲಿ ಹಂಗೆ ವರ್ಕ್ ಆಗಲ್ಲ. ಟೂ ಡಿಲಿ ನೀವು ಏನು ಬೇಕಾದ್ರೂ ಇಮ್ಯಾಜಿನ್ ಮಾಡ್ಕೋತೀರೋ ಅದನ್ನು ಕ್ರಿಯೇಟ್ ಮಾಡ್ಬೋದು. ಅದಕ್ಕೆ ತಾನೇ ನೀವು ಈಗ ನೀವು ಫಿಲಮ್ಸ್ ಅಂತೀರೋ ಅವೆಲ್ಲ ಟೂ ಡಿನೇ, ಅದು ತ್ರೀ ಡಿ ಮೂವಿ ಅಂತ ಬಾಯಲ್ಲಿ ಮಾತ್ರ ಹೇಳ್ತಾರೆ. But it's a fiction. Every single movie or video, even ನೀವು ನೋಡ್ತಿದ್ರಲ್ಲ ಈ ವಿಡಿಯೋ ನಂದು, ಅದು ಕೂಡ fiction because it's not real. ನಿಮ್ಮ ಕಣ್ಮುಂದೆ ಇರೋದನ್ನ ಮಾತ್ರ ರಿಯಲು, ಕಣ್ಮುಂದೆ ಇಲ್ಲದೆ ಇರೋದು ಸುಮ್ಮನೆ ನಿಮ್ಗೆ ಕಾಣಿಸ್ತಾ ಇದೆ ಅನ್ನೋ ಕಾರಣಕ್ಕೆ ಅದು ರಿಯಲ್ ಅಲ್ಲ, ರಿಯಲ್ ಅಲ್ಲ. ಓಕೆ, ನಿಮ್ಮ ಕಣ್ಮುಂದೆ ಇದ್ದು ನೀವು ನೋಡಿ ಮುಟ್ಟಿ, ಅದಕ್ಕೆ ತಾನೇ ಸೆವೆನ್ ಸೆನ್ಸಸ್ ಅಂತ ಇರೋದು. ಅವು ನಾ ಏಳು ಸೆನ್ಸಸ್ಸು ಫೀಲ್ ಆಗಬೇಕು, ಅವಾಗಲೇ ನಿಮ್ಗೆ ಅದು ಅನ್ಸೋದು ರಿಯಲ್ ಅಂತ. ಇಲ್ಲ ಅಂದ್ರೆ ಬರೀ ಕೇಳಿಸ್ತಾ ಇದೆ, ಬರೀ ನೋಡ್ತಾ ಇದೀನಿ ಅಂದ್ರೆ ಅದು ಫೇಕು. ಅರ್ಥ ಆಯ್ತಾ? ಸೊ ಈ ವಿಡಿಯೋ ನೀವು ನೋಡ್ತಿದ್ದೀರಾ, ಆದ್ರೆ ನಾನೇ ಅಲ್ಲಿ ಇದ್ದೀನಿ ಅನ್ನೋದು ಸುಳ್ಳು ತಾನೇ. ಅದನ್ನೇನು ಹೇಳ್ತಾರೆ, ಒಂದು ವಿಡಿಯೋದಲ್ಲಿ ಒಂದು ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತಿರ್ತಾರೆ ಒಂದು ಸಿಮ್ಮದು, ಬಟ್ ಸಿಮ್ಮ ನಿಮ್ಮ ಮುಂದೆ ಇಲ್ಲ ರಿಯಲ್ ಆಗಿ, ಆ ವಿಡಿಯೋದಲ್ಲಿ ನೋಡ್ತಾ ಇರೋದು, ಅದನ್ನ ಟೂ ಡಿ ಯೂನಿವರ್ಸ್ ಅನ್ನೋದು. ಸೊ ಇವು ಟೂ ಡಿ ಯೂನಿವರ್ಸಲ್ಲಿ ಇದ್ದು upendra ಅಂದ್ರೆ ನಾನು ಅನ್ನೋ ಕ್ಯಾರೆಕ್ಟ್ರು. ಅವನು ತ್ರೀ ಡಿ ಒಳಗೆ ಬಂದಾಗ ಲಾಜಿಕಲ್ ಆಗಿ ಮಾತಾಡ್ತಾ ಇರ್ತಾನೆ, ನಾನು ನಂದು ಅನ್ನೋದೆಲ್ಲ ಏನೂ ಇಲ್ಲ, ನಿಮ್ಮ ಪಾಡ್ ನೀವು ಬದುಕಬೇಕು ಅಂತ ಅದನ್ನೇ ಅವನು ಎಕ್ಸ್ಪ್ಲೇನ್ ಮಾಡ್ತಿದ್ದು. ಈಗ ಅದೇ ಕ್ಯಾರೆಕ್ಟ್ರು ಫೋರ್ ಡಿ ಯೂನಿವರ್ಸ್ ಒಳಗಡೆ ಹೋಗ್ತಾನೆ, ಬೇರೆ ಟೈಮ್ ಕೂಡ ಎಕ್ಸಿಸ್ಟೆನ್ಸ್ ಅಲ್ಲಿ ಇರುತ್ತೆ. That means ಅವನು ಇವನು ಮಿಕ್ಸ್ ಆಗ್ತಾರೆ. ಅದಕ್ಕೆ ಅಲ್ಲಿ ನೋಡಿದ್ರೆ ಪೂರ್ತಿ ಕನ್ಫ್ಯೂಷನ್ ಇದೆ.
ಏನಪ್ಪ ಅದು ಆಟೋ ಡ್ರೈವರ್ಸು ಇದ್ದಾರೆ, ಮಾಡ್ರನ್ ಟೆಕ್ನಾಲಜಿನೂ ಇದೆ, ಎಲ್ಲ ಥರ ಮಿಕ್ಸ್ ಮ್ಯಾಕ್ಸ್ ಯಾಕಿದೆ ಅಂತಂದರೆ ಅದಕ್ಕೆ. ಯಾಕಂದರೆ ಫೋರ್ ಡಿ ಯೂನಿವರ್ಸಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಯಾಕಂದರೆ ಅಲ್ಲಿ ದೇವ್ರುಗಳಿರೋ ಥರ ಅದು. ಫೋರ್ ಡಿ ಅಂದರೆ ನಾವು ಇನ್ನೂ ತ್ರೀ ಡಿಲಿ ಇರೋರು, ನಾವು ಫೋರ್ ಡಿಗೆ ಹೋದಾಗಲೇ ಗೊತ್ತಾಗೋದು ಫೋರ್ ಡಿಲಿ ಏನಿದೆ ಅಂತ. ಸೊ ಟೈಮ್ ಅನ್ನೋದನ್ನ ಕಂಟ್ರೋಲ್ ಮಾಡಿದ್ರೆ ನೀವು ಫೋರ್ ಡಿ ಯೂನಿವರ್ಸ್ ಒಳಗೆ ಎಂಟ್ರಿ ಆಗ್ತೀರಾ, ಅಷ್ಟೇ ಸಿಂಪಲ್. ಫಾರ್ ಎಕ್ಸಾಂಪಲ್ ಅದೇ ಇನ್ನೂ ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋಕೆ ತುಂಬ ದೊಡ್ಡದಾಗುತ್ತೆ, ಅದು ಇನ್ನೊಂದು ವೀಡಿಯೋದಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಸ್ಟೆಪ್ ಬೈ ಸ್ಟೆಪ್. ಇದು ಬೇಸಿಕ್ಸ್ ಅರ್ಥ ಮಾಡ್ಕೊಳ್ಳಿ. ಫಸ್ಟು ಟೂ ಡಿ, ಟೂ ಡಿಯಿಂದ ತ್ರೀ ಡಿ ಒಳಗಡೆ ಎಂಟರ್ ನಿಮ್ಗೆ ಅರ್ಥ ಆಗಬೇಕು ಅಂದರೆ upendra ಮೂವಿ ಫಸ್ಟಿಂದ ನೋಡ್ಬೇಕು ನೀವು. upendra ಮೂವಿ ನೋಡಾದ್ಮೇಲೆ ಉಪ್ಪಿ ಟೂನು ನೀವು ನೋಡ್ಬೇಕು ತಿರ್ಗಾ, ಆವಾಗಲೇ ನಿಮ್ಗೊಂದು ಐಡಿಯಾ ಬರೋದು. ಓ ಇದನ್ನ ಈ ಪರ್ಸ್ಪೆಕ್ಟಿವ್ನ ಬಿಟ್ಬಿಡಿ. ಏನಪ್ಪ ಅದು ಅವ್ರು ಅದರಲ್ಲಿ ಮೀನಿಂಗ್ ಲೈಫ್ ಲೆಸನ್ಸ್ ಕೊಡ್ತಿದ್ರು ಅನ್ನೋ ಸೈಡ್ಗೆ ಹಾಕ್ಬಿಟ್ಟು ಅವರು ಕ್ಯಾಮ್ರಾ ಆ್ಯಂಗಲ್ಗಳನ್ನ ಮತ್ತು ಅವ್ರು ಏನು ಡಿಸ್ಕಷನ್ ಮಾಡ್ತಿದ್ರು, ಅವ್ರು ಯಾಕೆ ಅವ್ರ ಜೊತೆನೇ ಮಾತಾಡ್ತಿದ್ರು ಅನ್ನೋದನ್ನ ಪೂರ್ತಿಯಾಗಿ ಡೀಟೇಲಾಗಿ ಅನಲೈಸ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಇದನ್ನ ಇನ್ನೊಂದು ಎರಡು ಮೂರು ಸರಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಪಿಕ್ಚರು. ಅರ್ಥ ಆಗಲಿಲ್ಲ ಅಂದರೆ ಈ ಪರ್ಸ್ಪೆಕ್ಟಿವ್ ನೋಡ್ರಿ, ಟೂ ಡಿ ತ್ರೀ ಡಿ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಆ ಪಿಕ್ಚರ್ಗಳನ್ನ ತಿರ್ಗಾ ನೋಡ್ರಿ, ಅವಾಗ ಅರ್ಥ ಆಗುತ್ತೆ. ಅದಕ್ಕೆ ಅವರು upendra ಫಸ್ಟ್ ಪಿಕ್ಚರ್ upendra ಮೂವಿಲಿ ಟೂ ಡಿ ಅಂತ ಮೆನ್ಷನ್ ಮಾಡಿದ್ರು ಲಾಸ್ಟ್ ಎಂಡಿಂಗಲ್ಲಿ. ಬಟ್ ಉಪ್ಪಿ ಟೂ ಅಲ್ಲಿ ಮೆನ್ಷನ್ ಮಾಡಲ್ಲ ಟೂ ಡಿ ಅವ್ರು ತ್ರೀ ಡಿ ಅಂತ, ಅದನ್ನ ನೀವೇ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಅವರು ಪಿ ಒ ವಿ ಯೂಸ್ ಮಾಡ್ತಾರೆ, ಪರ್ ಪಾಯಿಂಟ್ ಆಫ್ ವಿಷನ್ ಅಂತ. ಯಾಕೆಂದ್ರೆ ಎಲ್ಲರದು ಪರ್ಸ್ಪೆಕ್ಟಿವ್ ಇರುತ್ತೆ, ಆಯ್ತಾ? ಆ ಕ್ಯಾಮ್ರಾ ಆ್ಯಂಗಲ್ಗಳು ಚೇಂಜ್ ಆಗ್ತಾ ಇರುತ್ತೆ ಪ್ರತಿ ಒಂದು ಕ್ಯಾರೆಕ್ಟರ್ಗೂ ಮೀಟ್ ಮಾಡಕ್ ಹೋದಾಗ, ಹಂಗೆ ಅದು ತೋರ್ಸೋದು ಅವರು. ಸೊ ಇದು ತುಂಬ ಅದಕ್ಕೆ ನೋಡಿ ಅದ್ರಲ್ಲಿ ಜಾಸ್ತಿ ಆ್ಯಕ್ಷನ್ ಸೀನ್ಗಳು ಇಲ್ಲ, ಏನೂ ಇಲ್ಲ, ಸುಮ್ಮನೆ ಬೇಸಿಕ್ ಬೇಸಿಕ್ ಆಗಿ ತೋರಿಸ್ಕೊಂಡು ಹೋಗ್ತಾರೆ. ಇದು ನಿಮ್ಗೆ ಅರ್ಥ ಆಗ್ಬಿಟ್ರೆ ನಿಮ್ಮಷ್ಟು ಬುದ್ಧಿವಂತರು ಇನ್ಯಾರೂ ಇಲ್ಲ. ಅದಕ್ಕೆ ಅವ್ರು ಹೇಳಿದ್ ನೀವು ಬುದ್ಧಿವಂತರು ಅಂತ, ಇದನ್ನ ಅರ್ಥ ಮಾಡ್ಕೋಬೇಕು. Two D, three D, four D, U I ಬಂದ್ಬಿಟ್ಟು ಫೋರ್ ಡಿಲಿ ಸೆಟ್ ಆಗಿರೋದು, ಅರ್ಥ ಮಾಡ್ಕೊಳ್ಳಿ. So thanks for watching guys and please do subscribe. ಅರ್ಥ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಅರ್ಥ ಆಗಿಲ್ಲ ಅಂದ್ರೆ ಏನಾರು ಮಾಡ್ಕೊಂಡು ಸಾಯಿ, ನನ್ಗೇನಾಗಬೇಕು. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ, ಬಾಯ್ ಬಾಯ್.